ಎಲ್ರಿಗೂ ನಮಸ್ಕಾರ, welcome back to my channel. ಎಲ್ಲರೂ ಹೇಗಿದ್ದೀರಾ ಸ್ನೇಹಿತರೆ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ಸ್ನೇಹಿತರೆ. ಇವಾಗ ಒಂದು ಏಳು ಕಾಲೇನೋ ಆಗಿತ್ತು ಟೈಮು. ಆವಾಗ ನಾನು ಟೆರೆಸ್ ಮೇಲೆ ಬಂದೆ. ಅಂದರೆ ಅಮೂಲ್ಯ ಕಾಲೇಜ್ಗೆ ಹೊರಟ್ಲು, ಅವಳನ್ನು ಕಳಿಸ್ಕೊಟ್ಬಿಟ್ಟು ನಾನು ಟೆರೆಸ್ ಮೇಲೆ ಬಂದೆ. ಒಂಚೂರು ಇಬ್ನಿ ಬಿದ್ದಿರುತ್ತಲ್ಲ, ಒಂಚೂರು ಸ್ಪ್ರೇ ಮಾಡೋಣ ಅಂತ ಅಂದ್ಬಿಟ್ಟು ಮೇಲ್ಗಡೆ ಬಂದಿದ್ದೆ. ಹಂಗಾಗಿ ಸುತ್ತ ವ್ಯೂ ಅಂತೂ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಹಂಗಾಗಿ ಒಂದು ವಿಡಿಯೋನ ಮಾಡಿಕೊಂಡೆ. ಈಗ ಇನ್ನು ಸೂರ್ಯ ಹುಟ್ತಾ ಇರೋದನ್ನು ನೀವು ನೋಡ್ಬೋದು. ನಮ್ಮ ಮನೆ ಮೇಲೆ ನಿಂತು ನೋಡಿದ್ರೆ ವ್ಯೂ ಅಂತೂ ತುಂಬ ಚೆನ್ನಾಗಿರುತ್ತೆ ಸ್ನೇಹಿತರೆ. ಯಾರೆಲ್ಲ ಹೊಸದಾಗಿ ಚಾನಲ್ ನೋಡ್ತಿದ್ದೀರೋ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಬಟನ್ ಪ್ರೆಸ್ ಮಾಡಿದ್ರೆ ನಾನು ಹಾಕುವಂಥ ಎಲ್ಲ ವಿಡಿಯೋಗಳು ಕೂಡ ನಿಮಗೆ ತಕ್ಷಣ ನೋಟಿಫಿಕೇಷನ್ ಸಿಗುತ್ತೆ ಸ್ನೇಹಿತರೆ. ಈಗ ಟೈಮ್ ಬಂದು ಒಂದು ಮೂರು ಮುಕ್ಕಾಲು ನಾಲ್ಕು ಗಂಟೆ ಆಗಿತ್ತು. ಅಷ್ಟೊತ್ತಿಗೆ ನಾನು ಮನೆ ಕೆಲಸ ಎಲ್ಲನೂ ಮುಗಿಸಿ ದೇವ್ರ ಮನೆನ ಕ್ಲೀನ್ ಮಾಡಿದೆ. ಇವತ್ತು ಸುಮಾರು ಒಂದು ಹದಿನೈದು ದಿನ ಆಗಿತ್ತು ದೇವ್ರ ಮನೆ ಕ್ಲೀನ್ ಮಾಡಿ. ಹಬ್ಬ ಹಬ್ಬಕ್ಕೆ ಕ್ಲೀನ್ ಮಾಡಿದ್ದು ನಾನು. ಈಗ ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡಿ ದೇವ್ರ ಪಾತ್ರೆ ಎಲ್ಲ ತೊಳೆದು ದೇವ್ರ ಮನೆ ಎಲ್ಲನೂ ನೀಟಾಗಿ ಫೋಟೋ ಎಲ್ಲ ಒರೆಸಿ ಅರಿಶಿನ ಕುಂಕುಮ ಎಲ್ಲ ಇಟ್ಟು ರೆಡಿ ಮಾಡಿಬಿಟ್ಟೆ. ಆಮೇಲೆ ಪೂಜೆ ಮಾಡೋಣ ಅಂತ ಅಂದ್ಬಿಟ್ಟು. ಈಗಿಲ್ಲಿ ನೀವು ನೋಡ್ತಿರೋದು, ನಾನು ಚನ್ನಪಟ್ಟಣಕ್ಕೆ ಹೋಗಿದ್ದೆ ಮೊನ್ನೆ. ನಮ್ಮ ಮನೆಯವ್ರನ್ನ ತುಂಬ ದಿನದಿಂದ ಕೇಳ್ತಾ ಇದ್ದೆ ಚನ್ನಪಟ್ಟಣಕ್ಕೆ ಹೋಗಬೇಕು ಅಂತ ಹೇಳ್ಬಿಟ್ಟು. ಅಂದರೆ ಭತ್ತದ ತೋರಣ ತರಬೇಕು ಅನ್ನೋದು ಭಾಳ ದಿನದಿಂದ ಅನ್ಕೋತಾ ಇದ್ದೆ ನಾನು. ಹಂಗಾಗಿ ಚನ್ನಪಟ್ಟಣಕ್ಕೆ ಹೋಗಿ ಅಲ್ಲೊಂದು ಅಂಗಡಿ ರೋಡ್ ಸೈಡಲ್ಲಿ ಇದ್ದಂಥ ಅಂಗಡಿನಲ್ಲಿ ತೊಗೊಂಬಂದೆ. ಎರಡು ಭತ್ತದ ತೋರಣ ತಂದೆ, ಒಂದು ಮೇಯ್ನ್ ಡೋರ್ಗೆ ಮತ್ತು ಒಂದು ದೇವ್ರ ಮನೆ ಬಾಗಿಲಿಗೆ. ಈಗ ಇಲ್ಲಿ ನೋಡ್ತಿರುವಂಥದ್ದು ನೀವು ಗಿಡಕ್ಕೂ ಸಹಿತ ಒಂದಷ್ಟು ಒಂದೆರಡು ಪ್ಯಾಕೆಟ್ ಗೊಬ್ಬರನ ತಗೊಂಬಂದೆ. ಮತ್ತು ಒಂದು ಆರು ಹಣ್ಣಿನ ಗಿಡಗಳನ್ನ ಮತ್ತು ನನ್ನ ಟೆರೆಸ್ ಗಾರ್ಡನ್ಗೆ ತೊಗೊಂಬಂದೆ ಸ್ನೇಹಿತರೆ. ಅಲ್ಲೇ ಪಾಟ್ನಿಂಗ್ ಎಲ್ಲನೂ ಮಾಡಿಸ್ಕೊಂಡು ತೊಗೊಂಬಂದೆ. ಹಾಗೆ ಒಂದು ಕೀ ಕೀ ಬಂಚ್ ನೇತಾಕುವಂಥ ಒಂದು ವುಡ್ಡು ಸ್ಟ್ಯಾಂಡನ್ನು ಸಹಿತ ತೊಗೊಂಬಂದೆ. ಈ ಭತ್ತದ ತೋರಣ ತರಬೇಕು ಅಂತ ಅನ್ನುವಂಥದ್ದು ನನಗೆ ಮನೆ ಕಟ್ಟೋಕ್ಕೂ ಮುಂಚೆಯಿಂದನೂ ಭಾಳನೇ ಆಸೆ ಇತ್ತು. ನಮ್ಮ ಮನೆಯವ್ರಿಗೆ ಹೇಳ್ತಾನೆ ಇದ್ದೆ, ಅವ್ರಿಗೆ ಫ್ರೀ ಇಲ್ಲದೆ ಇರೋ ಕಾರಣ ಕರ್ಕೊಂಡು ಹೋಗಿರಲಿಲ್ಲ. ಮೊನ್ನೆ ಹಠ ಮಾಡಿ ನಾನು ಚನ್ನಪಟ್ಟಣಕ್ಕೆ ಕರ್ಕೊಂಡು ಹೋಗಿದ್ದು. ಮತ್ತು ದಾರಿನಲ್ಲಿ ಹೋಗ್ತಾನೆ ಫಸ್ಟ್ ಅಂಗಡಿ ಸಿಕ್ತಲ್ವ, ಅಲ್ಲಿ ಎರಡೇ ಪೀಸ್ ಇದ್ದಿದ್ದು. ಅಂದರೆ ಒಂದು ದೇವ್ರ ಮನೆಗೆ ಬರುವಂಥದ್ದು, ಇನ್ನೊಂದು ಮೇಯ್ನ್ ಡೋರ್ಗಿರುವಂಥದ್ದು, ಎರಡೇ ಪೀಸ್ ಇದ್ದಿದ್ದು ಅಂದರು. ಸತಿ ಬಂದಿದ್ದೀವಲ್ಲ ಏನು ಮಾಡೋದು, ಅಲ್ಲೇ ತೊಗೊಂಬಿಡೋಣ ಅಂತ ಅಂದ್ಬಿಟ್ಟು ಅಲ್ಲೇ ತೊಗೊಂಡೆ ನಾನು. ಈಗ ನೋಡ್ತಿದ್ದೀರ, ಅದನ್ನೆಲ್ಲನೂ ತೆಗೆದು ನಾನು ಫುಲ್ ರೋಲ್ ಮಾಡಿರ್ತಾರಲ್ಲ, ಅದು ಫುಲ್ ಒಂಥರ ನುಲ್ಕಣ್ಣಂಗಾಗಿತ್ತು. ಅದನ್ನೆಲ್ಲನೂ ಸರಿ ಮಾಡಿಬಿಟ್ಟು ನೋಡ್ತಾಯಿದ್ದೀನಿ ಹೈಟು ಸಾಕಾಗತ್ತಾ ಅಂತ ಅಂದ್ಬಿಟ್ಟು.
ಕರೆಕ್ಟಾಗಿತ್ತು, ಒಂಚೂರು ಜಾಸ್ತಿನೂ ಇರಲಿಲ್ಲ, ಒಂಚೂರು ಕಮ್ಮಿನೂ ಇರಲಿಲ್ಲ, ಅಷ್ಟು ಅಚ್ಚುಕಟ್ಟಾಗಿ ದೇವ್ರ ಮನೆ ಬಾಗಿಲಿಗೆ ಕೂತ್ಕೊಳ್ತು. ಅದಾದಮೇಲೆ ಇನ್ನೊಂದೇನಿದೆ ಅದು ದೊಡ್ಡದಾಗ್ಬೋದೇನೋ ಅಂತ ಅನ್ಕೋತಾ ಇದ್ದೆ, ಅಂದರೆ ಮೇಯ್ನ್ ಡೋರಿಗೆ ತಂದಿದ್ದಿದ್ದು. ಫಸ್ಟು ಇಲ್ಲಿ ದೇವ್ರ ಮನೆ ಬಾಗಿಲಿಗೆ ಹಾಕ್ಬಿಟ್ಟು ಆಮೇಲೆ ಹೊರಗಡೆ ಮೇಯ್ನ್ ಡೋರ್ಗೆ ಹಾಕೋಣ ಅಂತ ಅಂದ್ಬಿಟ್ಟು ಹಾಕ್ತಾಯಿದ್ದೀನಿ ಸ್ನೇಹಿತರೆ. ನಮ್ಮ ಮನೇಲಿರೋ ದೇವ್ರ ಮನೆ ಬಾಗಿಲಾಗಿರ್ಬೋದು, ಮೇಯ್ನ್ ಡೋರ್ ಆಗಿರ್ಬೋದು, ಎಲ್ಲವೂ ಕೂಡ ಹೈಟ್ ಜಾಸ್ತಿ ಇದೆ. ಒಂದು ಸ್ಟ್ಯಾಂಡ್ ಹಾಕ್ಕೋಬೇಕು, ಇಲ್ಲ ಅಂತ ಅಂದರೆ ಲ್ಯಾಡರ್ನ ಹಾಕ್ಕೊಂಡೇ ನಾನು ಏನಾದರೂ ಒರೆಸೋದಿರಲಿ, ಕ್ಲೀನಿಂಗು ಇತ್ಯಾದಿ ಇನ್ನೇನಾದ್ರೂ ಮಾಡಬೇಕು. ಹಂಗಾಗಿ ಡೈನಿಂಗ್ ಟೇಬಲಲ್ಲಿದ್ದಂಥ ಚೇರ್ನೇ ಹಾಕ್ಕೊಂಡು ಇವಾಗ ಹಾಕ್ತಾಯಿದ್ದೀನಿ. ಅಳತೆ ಅಂತೂ ಕರೆಕ್ಟಾಗಿತ್ತು. ಅವನು ಕೊಡಬೇಕಾದ್ರೇ ಅಂಗಡಿಯ ಹುಡುಗ ಹೇಳ್ತಾ ಇದ್ದ, ಮೇಡಮ್ ಇಲ್ಲ ನೀವು ವಾಪಸ್ ಏನು ತರಲ್ಲ ಹೋಗಿ, ಕರೆಕ್ಟಾಗಿರುತ್ತೆ ಕಣ ಅಂತ ನಂಗೆ ಹೇಳ್ತಾ ಇದ್ದ. ಅದಾದಮೇಲೆ ಸರಿ ಅಂತ ಅಂದ್ಬಿಟ್ಟು ಅದಕ್ಕೆ ಹಾಕಿದ್ಮೇಲೆ ಒಂಥರ ಲುಕ್ ಚೇಂಜ್ ಆಯಿತು ದೇವ್ರ ಮನೆದು. ಅಂದರೆ ತುಂಬ ದಿವಸದಿಂದ ಅನ್ಕೋತಾ ಇದ್ದೆ ನಾನು, ಪ್ಲಾಸ್ಟಿಕ್ ತೋರಣ ಎಲ್ಲ ಹಾಕೋದು ಬೇಡ, ಹಾಕಿದ್ರೆ ಭತ್ತದ ತೋರಣನೇ ಹಾಕಬೇಕು ಅಂತ ನನಗೆ. ಇಲ್ಲಿ ನೋಡಿ ಎಷ್ಟು ಕರೆಕ್ಟಾಗಿ ಅದು ಕೂತಿದೆ ಅಂತ, ಒಂದು ಚೂರು ಜಾಸ್ತಿನೂ ಇಲ್ಲ ಒಂಚೂರು ಕಮ್ಮಿನೂ ಇಲ್ಲ, ಕರೆಕ್ಟಾಗಿತ್ತು ಆ ಬಾಗಿಲಿಗಳತೆ. ನಾನು ನೆಕ್ಸ್ಟು ಇನ್ನೂ ಮೇಯ್ನ್ ಡೋರಿಗೆ ತಂದಿದ್ದನ್ನು ಬಿಚ್ಚಿ ನೋಡ್ತಾ ಇದ್ದೀನಿ. ಆತ ಹೇಳಿದ್ದ, ಬಿಚ್ಚುವಾಗ ಕೆಲವೊಂದಷ್ಟು ಭತ್ತಗಳು ಉದುರ್ಕೊಳ್ತವೆ ಮೇಡಮ್, ಏನು ತೊಂದರೆ ಇಲ್ಲ, ಅದನ್ನು ತೋರಣ ಹಾಕಿದ್ಮೇಲೆ ಉದುರೋದಿಲ್ಲ ಅದು ಅಂತ ನನಗೆ ಹೇಳಿದರು. ಹಂಗಾಗಿ ನೋಡ್ತಾಯಿದ್ದೀನಿ. ಅಲ್ಲಿ ನೋಡ್ಬೋದು ಕೆಳಗಡೆ ಎಷ್ಟೊಂದು ಭತ್ತ ಉದುರಿದೆ ಅಂತ. ಆಮೇಲೆ ನಾನು ಬಾಗಿಲಿಗೆ ಹಾಕಿದ್ಮೇಲೆ ಒಂದೇ ಒಂದು ಭತ್ತದ ಕಾಳು ಸಹಿತ ಚೆಲ್ಲಿಲ್ಲ. ತುಂಬ ಇದು ಮಾತ್ರ ಒಂದು ಅಂದರೆ ಒಂದು ಐದರಿಂದ ಆರು ಇಂಚು ಉದ್ದ ಇತ್ತು. ಅಂದರೆ ನಮ್ಮ ಮೇಯ್ನ್ ಡೋರ್ಗೂ ಡೋರಲ್ಲಿ ಏನು ಬಾಗಿಲಿದೆ ಅದಕ್ಕಿಂತ ಸ್ವಲ್ಪ ಉದ್ದ ಇತ್ತು. ಅಂತಂದರೆ ನಮ್ಮ ಡೋರ್ ಬಂದು ನಾಲ್ಕೂವರೆ ಅಡಿ ಅಗಲ ಇರೋದು. ಇಲ್ಲಿ ನಮ್ಮ ಮೇಯ್ನ್ ಡೋರ್ ಹತ್ರ ಜಾಗ ಇಲ್ಲ, ಹಾಗಾಗಿ ನಮ್ಮದು ನಾರ್ತ್ ಫೇಸ್ಗೆ ಮೇಯ್ನ್ ಡೋರ್ ಇರೋದ್ರಿಂದ ಜಾಗ ಇಲ್ಲ. ಹಂಗಾಗಿ ನಾನು ಇದನ್ನು ಕ್ಯಾಮ್ರಾನ ಈ ಕಡೆ ಇಟ್ಟು ಮಾಡ್ತಿರುವಂಥದ್ದು. ಹಂಗಾಗಿ ಒಂದೇ ಒಂದು ನಾಲ್ಕು ಐದು ಐದು ಇಂಚೇನೋ ಉದ್ದ ಇತ್ತು ಅಷ್ಟೇ. ಆಮೇಲೆ ನಾನು ಸರಿ ಮಾಡ್ಕೊಳ್ಳೋಣ ಅಂತ ಅಷ್ಟೊತ್ತಿಗೆ ಪೂಜೆ ಮಾಡೋದಕ್ಕೆ ಲೇಟ್ ಆಯ್ತಿತ್ತು ಅಂತ ಫಸ್ಟು ಇದನ್ನು ಹಾಕ್ಬಿಟ್ಟು ಆಮೇಲೆ ಸರಿ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಹಾಕ್ತಾಯಿದ್ದೀನಿ. ತುಂಬ ಚೆನ್ನಾಗಿ ಕಾಣಿಸ್ತಿತ್ತು, ನನಗಂತೂ ಭಾಳನೇ ಖುಷಿ ಆಯಿತು. ಮನೆ ಬಾಗಿಲಿಗೆ ಭತ್ತದ ತೋರಣ, ಹಸಿರು ತೋರಣನೇ ತುಂಬ ಬ್ಯೂಟಿಫುಲ್ಲಾಗಿ ಲುಕ್ಕಾಗಿ ಕಾಣಿಸುವಂಥದ್ದು. ನಮ್ಮ ಆ ಮೇಯ್ನ್ ಡೋರ್ಗೆ ಮತ್ತು ದೇವ್ರ ಮನೆ ಡೋರ್ಗೆ ಭತ್ತದ ತೋರಣ ಹಾಕಿದ ತಕ್ಷಣವೇ ಅದರ ಚಂದನೇ ಬದಲಾಯಿತು ಅಂತಲೇ ಹೇಳ್ಬೋದು. ನನಗಂತೂ ತುಂಬಾ ಇಷ್ಟ ಆಯಿತು. ಇಲ್ಲಿ ನೋಡಿ ಹೆಂಗೆ ಕಾಣಿಸ್ತಿದೆ ಅಂತ. ಅದನ್ನೇ ಹೇಳ್ತಿದ್ದೆ ನಮ್ಮ ಮನೆಯವ್ರಿಗೆ, ಮೊದಲು ಖಾಲಿ ಖಾಲಿ ಅನ್ನಿಸ್ತಾ ಇತ್ತು, ಈಗ ನೋಡಿ ಎಷ್ಟಕ್ಕೆ ಚೆನ್ನಾಗಿ ಕಾಣಿಸ್ತಿದೆ ಅಂತ ನಂಗೆ ಅಂತ ಇದ್ದೆ. ಹ್ಞೂ ಹೌದು ಅಂತ ನಂಗೆ ಹೇಳ್ತಾಯಿದ್ರು. ನೋಡಿ ದೇವ್ರ ಮನೆ ಬಾಗಿಲಿಗೂ ಕೂಡ ಈ ರೀತಿ ಕಾಣಿಸ್ತಿದೆ ಸ್ನೇಹಿತರೆ. ಅದಾದಮೇಲೆ ನಾನು ದೇವ್ರ ಪೂಜೆ ಮಾಡೋಷ್ಟೊತ್ತಿಗೆ ಸುಮಾರು ಒಂದು ಐದು ಮುಕ್ಕಾಲು ಆರು ಗಂಟೆ ಆಗೋಯಿತು. ಅಷ್ಟೊತ್ತಿಗೆ ದೇವ್ರ ಪೂಜೆ ಎಲ್ಲನೂ ಮಾಡಿಬಿಟ್ಟು ಇನ್ನು ಅಡುಗೆ ಕೆಲಸಗಳು ಬಾಕಿ ಇತ್ತು. ಅಡುಗೆ ಕೆಲಸ ಮಾಡ್ಕೋಬೇಕು ಅನ್ನೋಷ್ಟೊತ್ತಿಗೆ ಆಗಲೇ ಸುಸ್ತಾಗಿತ್ತು ನನಗೆ. ಹಂಗಾಗಿ ಏನು ಮಾಡಿದೆ, ಫಸ್ಟು ದೇವ್ರ ಮನೆ ಎಲ್ಲ ಫಸ್ಟೇ ರೆಡಿ ಮಾಡಿ ಇಟ್ಕೊಂಡಿದ್ದೆ. ನೈವೇದ್ಯಕ್ಕೆ ನಾನಿವತ್ತು ಒಂದೇ ಒಂದು ಆ್ಯಪಲ್ನ ಇಟ್ಟಿದ್ದೆ ರಾಯರಿಗೆ.
ನೋಡ್ಬೋದು ರಾಯರು ಎಷ್ಟು ಮುದ್ದು ಮುದ್ದಾಗಿ ಕಾಣ್ತಿದ್ದಾರೆ ಅಂತಲೇ ಅನ್ನಿಸ್ತಿತ್ತು ನನಗೆ. ಪೂಜೆ ಮಾಡ್ತಾ ಕೂತ್ಕೊಂಡ್ರೆ ಏನೋ ಒಂಥರ ಆನಂದ. ಮನೆ ಪೂಜೆ ಎಲ್ಲ ಆದಮೇಲೆ ನೋಡಿ ಈ ರೀತಿ ಕಾಣಿಸ್ತಿದೆ. ದೇವ್ರ ಮನೆ ತೋರಣ ಹಾಕಿದ್ದು ಸೋಮವಾರನೇ ಹಾಕಿದ್ದು ಒಂಥರ ಚೆನ್ನಾಗಿ ಅನ್ನಿಸ್ತು ನನಗೆ. ಹಂಗಾಗಿ ತೋರಿಸ್ತಾ ಇದ್ದೀನಿ ನಿಮ್ಮ ಜೊತೆಲೂ. ಯಾವ ಥರ ಕಾಣಿಸುತ್ತೆ ಅಂತ ನನಗೆ ಕಮೆಂಟ್ ಮಾಡಿ ಹೇಳಿ ಸ್ನೇಹಿತರೆ. ಒಟ್ಟಾರೆ ಸೋಮವಾರದ ಪೂಜೆ ನಮ್ಮ ಮನೇಲಿ ಈ ರೀತಿ ಇತ್ತು. ಒಂದೇ ಒಂದು ಗೆಡ್ಡೆಕೋಸು ಹಾಕಿದ್ನಲ್ಲ ನೋಡಿ, ಇದು ಇಷ್ಟು ದಪ್ಪ ಆಗೈತೆ. ಅದು ಇನ್ನೊಂದು ಒಂದು ತ್ರೀ ಫೋರ್ ಡೇಸಲ್ಲಿ ತೆಗಿಬೇಕು ಅದನ್ನು. ನೋಡಿ ಗಿಡ ಎಲ್ಲ ಕೆ ಯಾಕೆ ಹಾಂ ಗೊಂಬೆ ಗಿಡ ಕಚ್ಚಕ್ಕೆ ಬಂದವಳೆ. ಬನ್ನಿ ಇವಾಗ ನಾನು ಗುಲಾಬಿ ಗಿಡಕ್ಕೆ ಯಾವ ರೀತಿ ಆರೈಕೆ ಮಾಡ್ತೀನಿ, ಅವಕ್ಕೆಲ್ಲ ಏನೇನು ಗೊಬ್ಬರಗಳು ಹಾಕ್ತೀನಿ ತೋರು. ಹ್ಞೂ ಮೊಗ್ಗಳು ನೋಡಿ ಇಲ್ಲಿ ಇಲ್ಲಿ ನಾನು ಮೊಟ್ಟೆ ಊತಿದ್ದೆ ಇಲ್ಲಿ ನೋಡಿ, ಇದ್ರಲ್ಲೆಲ್ಲ ಬರ್ತವೆ ನೋಡಿ. ನೋಡಿ ಈ ಥರ ಕಿಚನ್ ವೇಸ್ಟೇಜ್ನೆಲ್ಲನೂ ನಾನು ಗಿಡಗಳ ಬುಡಕ್ಕೆ ಹಾಕ್ತೀನಿ. ಅಂದರೆ ಕೆಲವೊಂದು ಜಾಸ್ತಿ ಇದ್ದಾಗ ಬಕೆಟಲ್ಲಿ ನೆನೆಸಿ ಅದನ್ನು ಕೊಳಸಿ ಆ ತರಕಾರಿ ಮತ್ತು ಬೇರೆ ಬೇರೆ ಥರದ್ದೆಲ್ಲ ಏನು ಹಣ್ಣು ಸಿಪ್ಪೆ, ಈರುಳ್ಳಿ ಸಿಪ್ಪೆ ಎಲ್ಲವನ್ನು ನೆನೆಸಿ ಅದರಿಂದ ಬರುವಂಥ ಲಿಕ್ವಿಡ್ನ ಕೊಡ್ತೀನಿ. ಜೊತೆಗೆ ಇಲ್ಲಿ ನೋಡಿ, ಇದು ಅಕ್ಕಿ ತೊಳೆದ ನೀರು. ಅಕ್ಕಿ ತೊಳೆದ ನೀರು ಇದು ಒಂದು ತ್ರೀ ಡೇಸ್ಗೆ ಅಕ್ಕಿ ಮತ್ತು ಕಾಳುಗಳೆಲ್ಲ ತೊಳೆದಿದ್ದ ನೀರನ್ನ ಚೆಲ್ಲಲ್ಲ ನಾನು, ಇದನ್ನು ಹಂಗೇ ಕೊಡ್ತೀನಿ. ಒಂದೊಂದು ಜಗ್ಗ ಹಾಕ್ತೀನಿ ಅಷ್ಟೇ, ಜಾಸ್ತಿ ಹಾಕೋಕ್ಕೋಗಲ್ಲ. ಈಗ ನೋಡಿ ಇದಕ್ಕೆಲ್ಲ ನೋಡಿ ಇಲ್ಲಿ ಮೊಟ್ಟೆ ಸಿಪ್ಪೆ ಹಾಕಿದ್ದೀನಿ ನೋಡಿ, ಹಿಂಗೆ ಮೊಟ್ಟೆ ಮೊಟ್ಟೆ ಹಾಕಿದ್ದು. ಡ್ರ್ಯಾಗನ್ ಫ್ರೂಟ್, ಸೌತೆಕಾಯಿ, ಈ ಥರ ಹಾಕ್ಬಿಟ್ಟು ಮೇಲೊಂಚೂರು ನೀರು ಹಾಕ್ತೀನಿ. ಈಗ ಇದಕ್ಕೂ ಎಲ್ಲವಕ್ಕೂ ಮೊಟ್ಟೆ ಸಿಪ್ಪೆ ಹಾಕಿದ್ದೀನಿ. ಅದನ್ನು ಪುಡಿ ಮಾಡಿಬಿಟ್ಟು ಹಾಕಬೇಕು. ನಾನು ಸ್ವಲ್ಪ ಹಂಗೆ ಹಾಕ್ಬಿಡ್ತಾಯಿದ್ದೀನಿ, ಪುಡಿ ಮಾಡಿಬಿಟ್ಟು ಹಾಕ್ತೀನಿ.
ನೋಡಿ ಈ ಗಿಡಕ್ಕೆ ಒಂಚೂರು ಹಾಕ್ತೀನಿ. ಈಗ ಬಿಸಿಲು ಸ್ವಲ್ಪ ಜಾಸ್ತಿ ಆಗಿರೋದ್ರಿಂದ ಗಿಡ ಒಂಚೂರು ನೀರು ಇದೆಲ್ಲವೂ ಜಾಸ್ತಿ ಹಾಕಬೇಕು. ಹಾಕಿದ್ರೆ ಚೆನ್ನಾಗಿ ಬರ್ತವೆ ಗಿಡಗಳು. ಇದೆಲ್ಲನೂ ಒಂದು ಸ್ವಲ್ಪ ತೆಗಿಬೇಕು, ಕಟ್ ಮಾಡಿ ಕಟ್ ಮಾಡಿ ತೆಗಿಬೇಕು. ತೆಗಿತೀನಿ, ತೆಗೆದ್ರೆ ಕಟ್ ಮಾಡಿದ್ರೆ ತುಂಬ ಚೆನ್ನಾಗಿ ಬರ್ತವೆ. ಇದ್ರಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಬರ್ತೈತೆ ನೋಡಿ. ಗಾತ್ರ ನೋಡಿ, ಹೂವಿನ ಗಾತ್ರ ಎಲ್ಲ ಸೈಡಲ್ಲೆಲ್ಲ ಹೊಸ ಹೊಸ ಬ್ರಾಂಚಸ್ಗಳು ಬರ್ತವೆ ಇಲ್ಲಿ ನೋಡಿ. ನೋಡಿ ಈ ಥರ ಈ ಥರ ಕಳೆ ಬಿಡಬಾರ್ದು. ಈ ಥರ ಈಗ ಥರ ಕಳೆ ಬಿಟ್ಟರೆ ಗಿಡಗಳು ಹಾಳಾಗೋದು. ಅದನ್ನು ಕ್ಲೀನ್ ಮಾಡಬೇಕು. ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ತೀನಿ. ಕಿಚನ್ ವೇಸ್ಟೇಜ್ ಎಲ್ಲನೂ ಹಾಕ್ಬಿಟ್ಟು ಇಲ್ಲಿ ಮೇಲ್ಗಡೆಗೆ ಬಂದೆ. ಇಲ್ಲಿ ನೋಡಿ ಕಿತ್ತಳೆ ಹಣ್ಣು ಎಷ್ಟು ಚೆನ್ನಾಗಿ ಬಿಡ್ತಾ ಇದ್ದಾವೆ ಅಂತ. ಇನ್ನೇನು ನೆಕ್ಸ್ಟು ಈ ಗಿಡದಲ್ಲೂ ಬಿಡ್ತವೆ ಇನ್ನೇನು. ನೋಡಿ ಎಷ್ಟು ಚೆನ್ನಾಗಿ ಸೊಂಪಾಗಿ ಬೆಳೆದವೆ. ಇಲ್ಲೂ ಎಲ್ಲ ಕಿಚನ್ ಕಿಚನ್ನ ವೇಸ್ಟೇಜೇ ಜಾಸ್ತಿ ಹಾಕಿರೋದು ನಾನು. ಇವತ್ತು ಬೆಳಗ್ಗೆ ಇಲ್ಲಿ ಹಾಕಿದ್ದೀನಿ ನೋಡಿ. ಇಲ್ಲಿ ನೋಡಿ ಹೂವು ಎಲ್ಲದರಲ್ಲೂ ಬಿಡ್ತಾ ಇದೆ. ದಾಳಿಂಬೆ ನೋಡಿ, ಸಪೋಟ, ವಾ ಸಪೋಟ ಬಿದ್ದೋಗೈತೆ ನೋಡಿ, ಒಣ್ಣಾಗೈತೆ. ಅದೇ ಇಲ್ಲಿತ್ತು, ಇಲ್ಲಿತ್ತಿತ್ತು ಬಿದ್ದೋಗದೆ. ಬೆಂಡೆಕಾಯಿ ನೋಡಿ ಎಷ್ಟು ಚೆನ್ನಾಗಿ ಬಿಟ್ಟವೆ.
ಇಲ್ಲಿ ನೋಡಿ, ಬೆಂಡೆಕಾಯಿ ಬೆಂಡೆಕಾಯಿ, ಆ್ಯಪಲ್ ಬೇರಿ, ಸಣ್ಣ ಸಣ್ಣ ಆ್ಯಪಲ್ ಬೇರಿ ಬಿಡ್ತಾವೆ. ಇಷ್ಟು ಫಸ್ಟ್ ಹಾರ್ವೆಸ್ಟ್ ಮಾಡಿರೋದು ನಮ್ಮ ಸಪೋಟ. ಈ ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗುತ್ತೆ ಅಂತ ಅನ್ಕೋತೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ಕಮೆಂಟ್ ಮಾಡಿ ವಿಡಿಯೋ ಹೇಗನ್ನಿಸ್ತು ಅಂತ. ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿ. ಮತ್ತೆ ಸಿಗ್ತೀನಿ ಮತ್ತೊಂದು ವಿಡಿಯೋದೊಂದಿಗೆ. ಅಲ್ಲಿವರೆಗೂ ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ.